ಆಯ್ತು ಸೋನು, ಏನು ಮಾಡತ್ತಿ?
ಹಾಯ್. ಏನಿಲ್ಲ.
ಏನಿಲ್ಲ, ಏನಾರ ಮಾಡ್ಬೇಕಿಲ್ಲ ಮತ್ತೆ?
ಹ್ಞೂ. ಏನು ಮಾಡ್ಬೇಕ?
ಟೆರಸ್ನಾಗ ಬಂದು.
ಹಂಗ ಬಂದೆ, ಬಿಸ್ ಚಳಿ ಅಲ್ಲ, ಬಿಸ್ಲಿಗೆ ಬಂದೆ.
ಹಾಂ, ಚಳಿ ಐತಿ?
ಹ್ಞೂ.
ಎಂಥ ಚಳಿ ರ, ಇಂಥ ಬಿಸಿಲು ಐತಿಲ್ಲೇ, ಚಳಿ ಚಳಿ ಅಂತಿಲ್ಲ.
ಹೌದು.
ಹ್ಞೂ, ಮತ್ತೇನು?
ಮತ್ತೆ
ಹ್ಞೂ, ನೀನೇ ಹೇಳ್ಬೇಕವ.
ಮತ್ತೇನು ಹೇಳ್ಬೇಕು? ಹ್ಞೂ, ಏನು ಹೇಳಿ?
ಹ್ಞೂ, ಏನು ಊಟ ಮಾಡಿದಿ?
ದೋಸೆ ತಿಂದೆ.
ಏನು ದೋಸೆ?
ದೋಸೆ? ಏನು ದೋಸೆ ಅಂದ್ರೆ?
ಅದು ಮತ್ತೆ ಯಾವ ಥರ? ಒಂದೇ ಥರ ದೋಸೆ ಇರ್ತೈತಿ, ಹೇಳಿ ನೋಡೋನು. ಯಾವ್ಯಾವ ಥರ ದೋಸೆ ಮಾಡಿದಿ?
ಇಲ್ಲ, ಪ್ಲೇನ್ ಹಂಗ.
ಹಾಂ, ಹಂಗೆ ಪ್ಲೇನ?
ಹಂಗ ಪ್ಲೇನ್. ಹಾಂ,
ಯಾಕೆ ಬೇರೆ ಥರ ಮಾಡಕ್ಕೆ ಬರಂಗಿಲ್ಲ?
ಬರ್ತೈತಿ. ನನಗೆ ಪ್ಲೇನ್ ಇಷ್ಟ ಆಗುತ್ತೆ.
ಹೌದಾ, ಚಂದ ನಮಗೆ ತಿಂದಿಲ್ಲ.
ಹ್ಞೂ. ತಿಂದೆ.
ಮತ್ತೇನೇನು ಮಾಡಿದ್ ಬೆಳಗಿಂದ?
ಬೆಳಗ್ಗೆ ಕಸ ಹೊಡೆದು ಎಲ್ಲ ಇದು ಮಾಡಿ, ಮತ್ತು ಏನದು ಚಟ್ನಿ ಮಾಡಿದ್ದೆ,
ಹ್ಞೂ, ಯಾವ ಚಟ್ನಿ?
ಕೊಬ್ಬರಿ ಚಟ್ನಿ.
ಕೊಬ್ಬರಿ ಚಟ್ನಿ.
ಹಾಂ.
ಮತ್ತೇನೇನು ಮಾಡಿದಿ?
ಆಮೇಲೆ ಮತ್ತೆ ಬಟ್ಟೆ ಎಲ್ಲ ವಾಶ್ ಮಾಡಿದೆ.
ಬಟ್ಟೆ ಎಲ್ಲ?
ಬಟ್ಟೆ ಎಲ್ಲ ವಾಶ್ ಮಾಡಿ, ನೀವು ಕಟ್ಟಿಂಗ್ ಹೋಗಿದ್ರಲ್ಲ ಮತ್ತೆ.
ಹಾಂ, ಹ್ಞೂ, ಹೆಂಗೈತೆ ಕಟ್ಟಿಂಗ?
ಚೆನ್ನಾಗೈತಿ.
ಚೆನ್ನಾಗೈತಿ.
ಹ್ಞೂ,
ಮತ್ತು ಬಾ ತೆಗಸನತ್ತಿದ್ದಿ ಕಟಿಂಗ್ಸ ಕೂದಲಾಸಲ, ಮತ್ತು ಹೇರ್ಸ್ ಎಲ್ಲ ಬಾ ತೆಗಿಯನತ್ತಿದ್ದಿ, ಈಗ ಹೆಂಗಾಗೈತಿ ಹೇಳಿ ನೋಡೋನು.
ಚೆನ್ನಾಗೈತಿ. ಆಮೇಲೆ ಚೆನ್ನಾಗೈತಿ. ಕಣ್ಣು ಬಿಸಿಲು ಕೂತಾಡ್ತೈತಿ.
ಕರೆಕ್ಟ್ ಆಗೈತಿ? ಹೌದಾ, ಕಣ್ಣಿಗೆ ಭಾಳ ತ್ರಾಸ ಆಗೈತಿ. ಹ್ಞೂ, ಈ ಕಡೆ ನೋಡಲ್ಲ ಹಿಂಗೆ.
ಆಮೇಲೆ ಮತ್ತು ಇದನ್ನು
ಏನದ?
ಏನು ಹಿಂಗೆ ಎಣ್ಣೆ ಹಚ್ಚಿದೆ.
ಹ್ಞೂ,
ಎಣ್ಣೆ ಹಚ್ಚಿ ಜಳಕ ಮಾಡಿಸಿದೆ.
ಜಳಕ ಮಾಡಿಸಿದ ಜಳಕ ನಾ ಮಾಡೀನಿ, ಬರೀ ನೀ ಎಣ್ಣೆ ಹಚ್ಚಿ ಎರ್ದಿ ನನಗೆ.
ತಲೆ ಮ್ಯಾಲ, ತಲೆ ಮ್ಯಾಲ.
ಹಾಂ, ತಲೆಗೆ ಅಯ್ಯ ಮತ್ತೆ ಮಾಡಿಸ್ಬೇಕಲ್ಲ ಮತ್ತೆ ಅದು.
ಹಾಂ. ಹ್ಞೂ. ಆಮೇಲೆ ಮತ್ತೆ ಫಸ್ಟು ಹ್ಞೂ
ಹ್ಞೂ, ಅಷ್ಟೆ. ಮತ್ತು ಈಗ ಊಟ ಏನು ಮಾಡಿದಿ?
ಅದೇ ದೋಸೆ ತಿಂದೆ.
ಅದಷ್ಟೇ ತಿಂದು?
ಹ್ಞೂ.
ಅದಷ್ಟೇ ಹೊಟ್ಟೆ ತುಂಬ್ತೈತಿ ನಿನಗೆ?
ಮತ್ತೆ ತಿನ್ ಅದಷ್ಟೇ ಇತ್ತು, ಮತ್ತೆ ತಿನ್ಬೇಕು ತಿಂದೆ. ಮತ್ತೇನು ಸಪ್ರೇಟ್ ಮಾಡ್ಕೊಳ್ಳು.
ಹೌದಾ, ಬೇರೆ ಮಾಡ್ಕೋಬೇಕಿಲ್ಲ ಏನಾರ ನಾನ್ ವೆಜ್ ಅದು?
ಮತ್ತು ಬೇರೆ ಮಾಡ್ಕೊಂಡೆ ಎಲ್ಲ ಉಳಿತೈತಪ್ಪ.
ನಾನ್ ವೆಜ್ ಮಾಡ್ಕೋಬೇಕಿಲ್ಲ?
ನಾನೇ ತಂದಿದ್ರೆ ಮಾಡ್ತಿದ್ದೆ.
ಹಾಂ ಹಾಂ,
ನಾನೇ ತಂದಿದ್ರೆ ಮಾಡ್ತಿದ್ದೆ, ಮಾಡ್ಕೋಬೇಕಲ್ಲ ಅಂತಂದ್ರೆ ನಾನು ತರಬೇಕಾ?
ಏ ಇನ್ನೇ ತರೋದು, ಆರ್ಡ್ರ್ ಮಾಡೋದು. ಈಗೇನು ಆರ್ಡ್ರ್ ಮಾಡ್ರೆ ಎಲ್ಲ ಬರ್ತೈತಿ, ಹೌದಿಲ್ಲ?
ಹಾಂ ಹಾಂ. ಇಮೇಲೆ ಇನ್ಮೇಲೆ ಸಂಡೇ ಹಂಗೆ ಮಾಡ್ತೇನೆ ತಗೋ.
ಹಾಂ, ಹೌದು ಹೌದು ಹೌದಾ, ಮಾಡ್ತೀಯಾ?
ಇಮೇಲೆ
ಹಂಗೆ ಮಾಡ್ತೀಯಾ?
ಇಮೇಲೆ ಆರ್ಡ್ರ್ ಮಾಡ್ತೀನ, ಆರ್ಡ್ರ್ ಮಾಡ್ತೀನಿ ಅಷ್ಟೆ.
ಹಾಂ ಹಾಂ,
ರೊಕ್ಕ ನೀ ನನಗೇನು ರೊಕ್ಕ ಹೋಗೈತೆ ಉಳಿತು.
ಅಯ್ಯ ನಾ ಕೊಡಂಗಿಲ್ಲಪ್ಪ, ನೀ ಕೊಡ್ಬೇಕು ರೊಕ್ಕ ನನಗೆ.
ನಾನು ದುಡಿಯೋಕೆ ಹೋಗ್ತೀನಿ ನಾನು ಅದಕ್ಕೆ.
ಏ ನೀ ದುಡಿಯಂಗಿಲ್ಲ, ಶ್ರೀಮಂತರು ನೀವು.
ಹ್ಞೂ. ನಿಮ್ಮಷ್ಟು ಏನು ಶ್ರೀಮಂತರಲ್ಲ ತಗೋ.
ಏ ದೊಡ್ಡ ಶ್ರೀಮಂತರು ನೀವು,
ಹ್ಞೂ ಹ್ಞೂ
ಹೌದಿಲ್ಲ? ನಾವು ಬಡ್ರು ನಾವು.
ಹ್ಞೂ, ಬಡ್ರಲ್ಲ ನೀವು.
ಹೌದು, ಹಾಂ, ಮತ್ತೆ ಏನು ಹೇಳು, ನಾವು ಬಡ್ರು ನಾವು ನಾವು ನೀವು ಶ್ರೀಮಂತರು ಇದ್ದೀರಿ ನೀವು, ರೊಕ್ಕ ಮಾಡಕ್ಕೆ ನಂಬರ್ ಒನ್ ಇದೀರಿ ನೀವು.
ಹ್ಞೂ. ಅಯ್ಯೋ, ನಾವಲ್ಲ.
ಹ್ಞೂ, ಮತ್ತೆ ಇನ್ನೆಲ್ಲ ಹೋಗಂಗಿಲ್ಲ ಸಂಜೆಗೆ?
ಸಂಜೆಕ ಹೋಗ್ಬೇಕಿತ್ತು, ಕರ್ಕೊಂಡು ಹೋಗ್ತೀರಿ ಮತ್ತೆ?
ಹ್ಞೂ, ಇಲ್ಲ ಬೇಡ, ನಾ ಕೇಳಿದೆ ತಪ್ಪಾಗೈತೆ ನಿನಗೆ. ಇಲ್ಲಿ ತಗೋ, ಅದನ್ನು ಕೇಳಂಗಿಲ್ಲ, ಅದು ಬಿಟ್ಬಿಡ, ಸಂಜೆಗೆಲ್ಲ ಹೋಗೋದು ಬೇಡ.
ಹ್ಞೂ, ಸರಿ ತಗೋ.
ಹ್ಞೂ, ಬೇಕಾದ್ರೆ ನೀ ಖರ್ಚು ಮಾಡ್ತೀನಿ ಅಂದ್ರೆ ಬೇಕಾದ್ರೆ ಹೋಗೋಣ. ಖರ್ಚು ಮಾಡ್ತಿ?
ಏನಿಲ್ಲ, ಐಬ್ರೋ ಮಾಡಿಸ್ಬೇಕಿತ್ತು.
ಹೌದಾ,
ಹ್ಞೂ.
ಬೇಡ ತಗೋ, ರೊಕ್ಕಿಲ್ಲ ನನ್ನ ಕಡೆ. ಚೆನ್ನಾಗದಾವ ಅಷ್ಟೇ, ನಿನ್ನಾಗಿಲ್ಲ. ಚೆನ್ನಾಗಿ ಕಾಣ್ತೀನಿ ಹಂಗೆ ಇದ್ರೆ.
ಭಾಳ ಒಂದು ಏ ಭಾಳ ಭಾಳ ದಪ್ಪ.
ಇಲ್ಲ ಇಲ್ಲ, ನೀ ಹಂಗೆ ಇದ್ದರನ ಚೆನ್ನಾಗಿ ಕಾಣ್ತಿ. ಹೇಳ್ಬೇಕಂದ್ರೆ ನೀ ಹಂಗೆ ಇದ್ರೆ ಚೆನ್ನಾಗಿ ಕಾಣ್ತಿ.
ಆಮೇಲೆ ಹೇರ್ಸ್ ಜಾಸ್ತಿ ಅದಾವ ಅದಕ್ಕೆ.
ಹೌದಾ? ಇರಲಿ ಇರಲಿ, ಬೇಡ, ಸಾಕು ತಗೋ, ಇರಲಿ.
ಹ್ಞೂ ಹ್ಞೂ bye.
Bye bye, love you.
Love you lots, love you lots.
ಹಾಂ, ಆಯ್ ಹಾಯ್, ಹಾಗೆ ಬಾಯ್ ಬಾಯ್.
ಹ್ಞೂ
ಏನು ನೋಡ್ತೀಯ ಹಂಗೆ?
ಅದ್ರಾಗ ಸರಿ ಫೇಸ್ ಚೆನ್ನಾಗಿ.
ಹಾಯ್, ಎಲ್ಲಿ ತಗೋ, ಬಾಯ್ ಬಾಯ್ ಅಂತ ಹೇಳ.
ಬಾಯ್.
ಬಾಯ್ ಅಂತ ಹೆಂಗೆ ಹೇಳ್ಬೇಕು? ಕೈ ಮುಗಿದು ಹೇಳ್ಬೇಕಾ? ಕೈ ಮುಗಿಬೇಕು.
ಅದು ನಮಸ್ಕಾರ, ಬಾಯ್ ಅಷ್ಟು.
ಹಾಂ, ಆಯ್ತು, ಕೈ ಮುಗಿ, ಚಂದ ಮುಗಿ.
ಕೈ ಮುಗಿಬಾರ್ದು, ಏನು ಇದು ಇದ್ದಂಗೆ ಇಲ್ಲ.
ಹಾಂ, ಬಾಯ್.
ಬಾಯ್.